ಆಯ್ತು.
ಗಾಡಿ ಸ್ಟಾಪ್ చేయకపోతే ఇక్కడ ఎవరు రాకూడదు.
ಬೇಡ ಸರ್, ನಮಗೆ ಮುಗಿದು ನಮ್ಗೆ ಬಂದಿರೋ ನಾವು. ಸ್ವಚ್ಛತೆ ಕಾರ್ಯಕ್ರಮ. ಹ್ಞೂ.
పెట్టుకోండి కావాలంటే చెప్పినా కూడా మర్యాద ఇకపోతే.
ఓ మీ ఎంగిల్ ముందు మీరు ఓ, మీ అంగిల్ ముందు ఊడ్చుకోండి అమ్మా మీరు మీరు
ಸುಮಯ್, ಹೇಳಿ ಸುಮಯ್ ಅವ್ರಿಗೆ.
ఫోన్ దేనా ఫోన్ దేనా
ಏನು ದಿನ ನಮ್ಮ ನಂಗಲಿ ಗ್ರಾಮ ಪಂಚಾಯತಿಯಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಎಲ್ಲರೂ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು, ಸದಸ್ಯರು ಎಲ್ಲರೂ ಒಗ್ಗಟ್ಟಿಗೆ ನಮ್ಮ ಪಂಚಾಯತಿಯ ಆವರಣ, ಅಂದರೆ ಪಂಚಾಯತಿ ಆವರಣ ಹಾಗೂ ಆ, ರಾಜಬೀದಿಗಳಲ್ಲಿ ಹಾಗೂ ಅಂಗನವಾಡಿ, ಆ, ಎಲ್ಲ ಸರ್ಕಾರಿ ಆ, ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ಹಾಗೂ ಹಾಸ್ಪಿಟ್ಲು ಎಲ್ಲ ಎಲ್ಲ ಕ ಕಡೆಗಳಲ್ಲೂ ಸ್ವಚ್ಛತೆಯನ್ನು ನಾವು ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡು ಎರಡನೇ ತಾರೀಕುವರೆಗೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮಾನ್ಯ ಆ, ಸರ್ಕಾರದ ಆದೇಶದಂತೆ ನಮ್ಮ ಆ, ಈ ಕಾರ್ಯಕ್ರಮವನ್ನು ಎಲ್ಲರೂ ಒಗ್ಗಟ್ಟಾಗಿ ಮುಂದೂಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಪ್ರತಿಯೊಬ್ಬರು ನಮಗೆ ಸಹಕಾರ ಕೊಡಬೇಕು. ಪ್ರತಿ ಹಳ್ಳಿಯಲ್ಲಾಗಲಿ, ಗ್ರಾಮಗಳಲ್ಲಾಗಲಿ ಎಲ್ಲ ಸಾರ್ವಜನಿಕರು ಸಹಕಾರ ಕೊಟ್ಟು ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಹೋಗಬೇಕು ಅಂತ ಎಲ್ರಿಗೂ ತಿಳಿಸ್ತಾ ಇದ್ದೀನಿ. ಹಾಗೆಯೇ ಈ ಈ ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯವಾಗಿ ನಮ್ಮ ಆ, ಜಲಗಾರರು ಜಲಗಾರರು ಮತ್ತು ಸ್ವಚ್ಛತೆಗಾರರು ಎಲ್ಲರೂ ಸೇರಿ ಈ ಪಂಚಾಯತಿ ಅಭಿವೃದ್ಧಿಯನ್ನು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸ್ವಚ್ಛತೆಯನ್ನು ಮಾಡ್ತಾ ಇದ್ದೀವಿ. ಆ, ಮತ್ತೊಮ್ಮೆ ಎಲ್ಲರ ಪರವಾಗಿ ಈ ನಮ್ಮ ಪಂಚಾಯತಿ ಕಡೆಯಿಂದ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಹಾಗೂ ಈ ಕಾರ್ಯಕ್ರಮದಲ್ಲಿ ಪ್ರತಿದಿನಾನು ಈ ಈ ಈ ಕಾರ್ಯಕ್ರಮ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಅಂತಲ್ಲ, ಪ್ರತಿದಿನಾನು ಈ ಕಾರ್ಯಕ್ರಮ ಇದೇ ಥರ ನಾವು ನಡ್ಸ್ಕೊಂಡು ಹೋಗ್ತೀವಿ, ಸ್ವಚ್ಛತೆಯನ್ನು ಕಾಪಾಡ್ತೀವಿ ಅಂತ ಪಂಚಾಯತಿ ಅಭಿವೃದ್ಧಿಯನ್ನು ಮುಂದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ಸಿಬ್ಬಂದಿ ವರ್ಗದವರು ಎಲ್ಲರೂ ಒಗ್ಗಟ್ಟಾಗಿ ಈ ಕಾರ್ಯಕ್ರಮನ ಮುಂದುವರಿಸ್ಕೊಂಡು ಪಂಚಾಯತಿನ ಅಭಿವೃದ್ಧಿ ಮಾಡ್ತೀವಿ ಅಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ.